ನಮಗೆ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಲಿಕ್ಕೆ ಭಾಳ ಸಮಯ ತೆಗೆದುಕೊಳ್ತು. ಅದಕ್ಕೆ ಒಂದು ಸ್ವಲ್ಪ ತಡವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಈ ಬಿಮಲ್ನ ಹಿಂದೆ ನಾವು ಒಂದು ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ಬಿಮಲ್ ಏನು ಈ ಕ್ಷೇತ್ರದಲ್ಲಿ, ಕಾಂಟ್ರಾಕ್ಟ್ ಕ್ಷೇತ್ರದಲ್ಲಿ ಭಾಳ ವರ್ಷಗಳಿಂದ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಏನಲ್ಲ. ಆತನ ವರ್ಕ್ ಡನ್ ಸರ್ಟಿಫಿಕೇಟ್ನ ನಾವು ಕೇಳಿದಾಗ ಮಂಗಳೂರು ಮೆಸ್ಕಾಂನಲ್ಲಿ ಆತನ ವರ್ಕ್ ಡನ್ ಸರ್ಟಿಫಿಕೇಟ್ ಇದೆ. ವರ್ಕ್ ಡನ್ ಸರ್ಟಿಫಿಕೇಟ್ನ ರೇಟ್ಗಳನ್ನು ನೋಡಿದ್ರೆ ಈ ಕಾಮಗಾರಿಗೆ ಅವನಿಗೆ ಯಾವ ಕ್ವಾಲಿಫಿಕೇಷನು ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ, ಯಾವ ಕ್ವಾಲಿಫಿಕೇಷನು ಇಲ್ಲ. ಯಾರಪ್ಪ ಈ ಮಾಷ ಇಂಜಿನಿಯರ್ ಅಂತ ಹುಡುಕಿ ಹೋದರೆ ಈ ಸಿಗ್ನೇಚರ್ ಹಾಕುವಂಥ ಇಂಜಿನಿಯರು ಮೆಸ್ಕಾಮಲ್ಲಿ ಯಾರೂ ಕೂಡ ಇಲ್ಲ ಅಂತ ಒಂದು ಬೋಗಸ್ ವರ್ಕ್ ಡನ್ ಸರ್ಟಿಫಿಕೇಟನ್ನು ತಂದಿದ್ದಾನೆ. ಆಯಿತು, ಅವನೊಂದು ವರ್ಕ್ ಡನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ, ಅದನ್ನಾದರೂ ಒಂದು ಸತಿ ಸರ್ಟಿಫೈ ಮಾಡಿಸ್ಕೊಂಡು ಬರೋಣ ಅಂತ ನಮ್ಮ ಮಹಾಶಯರು ಇಂಜಿನಿಯರ್ಗಳು ಪ್ರಯತ್ನ ಪಡ್ತಾರ, ಅದೂ ಪ್ರಯತ್ನ ಪಟ್ಟಿಲ್ಲ. ಅವನು ಯಾವುದೋ ದಾಖಲೆ ತಂದಲ್ಲಿ ಬಿಸಾಕ್ದ, ಅದನ್ನು ಇವ್ರು ಅಕ್ಸೆಪ್ಟ್ ಮಾಡಿದ್ರು, ಮುಂದೆ ಮುಂದುವರಿಸ್ಕೊಂಡು ಹೋದ್ರು. ಅಲ್ಲಿಂದ ಅವನ ಚಾರ್ಟೆಡ್ ಅಕೌಂಟೆಂಟ್ ಬ್ಯಾಲೆನ್ಸ್ ಶೀಟ್ನ ನಾವು ತೆಗೆದುಕೊಂಡ್ವಿ. ಅವ್ನಿಗೆ ಯಾವ ರೀತಿ, ಅವನಿಗೇನು ಬಿಸ್ನೆಸ್ ಇಲ್ಲ ಅಂದರೆ ಯಾವ ರೀತಿ ಅವ್ನು ಇಷ್ಟು ದೊಡ್ಡ ಬ್ಯಾಲೆನ್ಸ್ ಶೀಟ್ ಕೊಡ್ತಾನೆ ಅಂತ ನೋಡಿದ್ರೆ ಆ ಬ್ಯಾಲೆನ್ಸ್ ಶೀಟಲ್ಲಿ ಒಬ್ಬರು CA ಅವರ ಹೆಸರಿದೆ, ನಾನು ಅದನ್ನು ಬಹಿರಂಗವಾಗಿ ಹೇಳಲಿಕ್ಕೆ ಹೋಗಲ್ಲ, ನಿಮಗೆ ಅದರ ದಾಖಲೆಯನ್ನು ಕೊಡ್ತೇನೆ. ಅವರ ಅಡ್ರೆಸ್ ಕೂಡ ಇಲ್ಲ. ಒಬ್ಬ CA address ಇಲ್ಲದೆ ಇರುವಂಥ ಬ್ಯಾಲೆನ್ಸ್ ಶೀಟ್, ಅವನ ಒಂದು ರಿಜಿಸ್ಟರ್ಡ್ CA number ಇಲ್ಲದೆ ಇರುವಂಥ ಬ್ಯಾಲೆನ್ಸ್ ಶೀಟ್. ಈ ಬ್ಯಾಲೆನ್ಸ್ ಶೀಟ್ನ ಹುಡ್ಕೊಂಡು ಈ ವ್ಯಕ್ತಿ ಯಾರಾದರೂ ಇದ್ದಾರಾ ಅಂತ ನಾವು ಚಾರ್ಟೆಡ್ ಅಕೌಂಟೆಂಟ್ ಒಂದು ಕಚೇರಿ ಬೆಂಗಳೂರಿನಲ್ಲಿ ರಿಜಿಸ್ಟರ್ ಆಗುವ ಕಚೇರಿಗೆ ನಾವು ಹೋಗಿ ಕೇಳಿದಾಗ ಆ CA retired ಆಗಿ ಎಷ್ಟೋ ವರ್ಷಗಳ ಕಾಲ ಆಗಿದೆ, ಇವತ್ತು ಬ್ಯಾಲೆನ್ಸ್ ಶೀಟ್ ಬಿಡಿ, ಒಂದು ಸಿಗ್ನೇಚರ್ ಕೂಡ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಆ CA ತಲುಪಿದ್ದಾರೆ. ಅಂಥ ಒಬ್ಬ ನಾಮ ಅತ ಪಥ ಗೊತ್ತಿಲ್ಲದೆ ಇರುವಂಥ CA ಕೈಯಲ್ಲಿ ಬ್ಯಾಲೆನ್ಸ್ ಶೀಟ್ನ ಮಾಡಿಸ್ಕೊಂಡು ಈ ರಿಪೋರ್ಟನ್ನು ಹಾಕಿರ್ತಾರೆ. ಅದಾದ ನಂತರ ಅವರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಕೂಡ ಕುತೂಹಲದ ವಿಚಾರ. ಈ ವ್ಯಕ್ತಿ ಮೂಲತಃ ಮೂಡುಬಿದ್ರೆ ಅವರು, ಅವರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಬಹುಶಃ ಇಲ್ಲೂ ಕಾಂಟ್ರಾಕ್ಟರ್ಗಳು ಕೂತಿದ್ದಾರೆ, ಅವರು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಇಲ್ಲಿ ಶಿವಮೊಗ್ಗ ಅಥವಾ ಬೆಂಗಳೂರಿನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಆದರೆ ಈ ಮಹಾಶಯ ಎಲ್ಲೋ ದೂರದ ಊರಿನಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಥರ ರಿಜಿಸ್ಟ್ರೇಷನ್ ಮಾಡಬೇಕು, ಅದಕ್ಕೆ ಧಾರವಾಡಕ್ಕೆ ಹೋಗಿ ರಿಜಿಸ್ಟ್ರೇಷನ್ನ ಮಾಡ್ತಾರೆ. ಧಾರವಾಡದಲ್ಲಿ ವಿಚಾರಿಸಿದಾಗ ಕೂಡ ಅದ್ರ ಬಗ್ಗೆ ದೊಡ್ಡ ಮಾಹಿತಿ ನಮಗೆ ಲಭ್ಯ ಆಗಲಿಲ್ಲ. ಆ ರಿಜಿಸ್ಟ್ರೇಷನ್ನು ಧಾರವಾಡದಲ್ಲಾಗಿದೆ, ವರ್ಕ್ ಡನ್ ಇಲ್ಲ, CA report ಇಲ್ಲ, ಯಾವುದೂ ಇಲ್ಲದ ಒಬ್ಬ ವ್ಯಕ್ತಿಗೆ ಇಲ್ಲಿ ಕೆಲಸಗಳು ಸಿಗಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಕೆಲಸಗಳು ಸಿಗೋದು 2018ರ ನಂತರ. ನೀವೆಲ್ಲ ನೋಡಿರುವ ಹಾಗೆ 2018ರ ನಂತರ ಹೊಸ ಶಾಸಕರು ಇಲ್ಲಿ ಆಯ್ಕೆ ಆದ ನಂತರ ಒಂದಷ್ಟು ಕಾಮಗಾರಿಗಳನ್ನು ಬಿಮಲ್ ಇನ್ಫ್ರಾ ಕಂಪನಿಗೆ ಕೊಡಲಿಕ್ಕೆ ಪ್ರಾರಂಭ ಆಗುತ್ತೆ. ಎಷ್ಟರ ಮಟ್ಟಿಗೆ ಟೆಂಡರ್ಗಳು ಅವನಿಗೆ ಸಿಗುತ್ತೆ, ಎಷ್ಟರ ಮಟ್ಟಿಗೆ ಇಲ್ಲಿ ಈ ಬೆಳ್ತಂಗಡಿಯಲ್ಲಿ ಕಾಮಗಾರಿಗಳು ಅವನಿಗೆ ಸಿಗುತ್ತೆ ಅಂತ ಹೇಳಿದ್ರೆ, ಅವನು ತನ್ನದೇ ಆದಂಥ ರೆಡಿಮಿಕ್ಸ್ ಪ್ಲ್ಯಾಂಟನ್ನು ಕೂಡ ಉಜಿರೆಯಲ್ಲಿ ಆರಂಭ ಮಾಡ್ತಾರೆ. ಒಂದು ಕ್ವಾರಿಯನ್ನು ಕೂಡ ಗುತ್ತಿಗೆಗೆ ಪಡೆದುಕೊಳ್ತಾರೆ. ಒಂದು ಮಣ್ಣಿನ ಸ್ಯಾಂಡ್ನ ಇದು ಕೂಡ ಅವನಿಗೆ ಸಪ್ಲೈ ಆಗುವಂಥ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳಾಗುತ್ತೆ. ಆ ಕ್ವಾರಿಗೆ, ಆ ರೆಡಿಮಿಕ್ಸ್ ಪ್ಲಾಂಟ್ಗೆ ತಾವುಗಳೇ ಹೋಗಿ ಅದನ್ನು ವರದಿ ಮಾಡಿದ್ರಿ, ಅದನ್ನು ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿದರು. ಆ ಕ್ವಾರಿಯನ್ನು, ಆ ರೆಡಿಮಿಕ್ಸ್ ಪ್ಲಾಂಟನ್ನು ತಾವುಗಳು ನೋಡಿದ್ರಿ. ಅದಾದ ನಂತರ ಬೆಳ್ತಂಗಡಿಯಲ್ಲಿ ಏನು ನಮ್ಮ KSRTC ಬಸ್ಗಿಂತ ಜಾಸ್ತಿ ಬಿಮಲ್ನ ಲಾರಿಗಳ ಓಡಾಟ. ಯಾವ ಲಾರಿಲಿ ನೋಡಿದ್ರು ಬಿಮಲ್ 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 ಅಂತ, ಎಷ್ಟು ಕಡೆ ನೋಡಿದ್ರು ಬಿಮಲ್. ನಮ್ಮಲ್ಲಿ ಸಾರ್ವಜನಿಕರು ಓಡಾಡೋ ಲಾರಿಗಳು ಬಸ್ಗಳು ಕಮ್ಮಿ ಆಗಿತ್ತು. ಬಿಮಲ್ನ ಸಿಮೆಂಟಿನ ಲಾರಿ, ಬಿಮಲ್ನ ಹೊಯ್ಗೆ, ಬಿಮಲ್ನ ಕಬ್ಬಿಣ ಎಲ್ಲ ಬಿಮಲ್ದೇ ಕೆಲಸ. IB ಬಿಮಲ್ಗೆ, ಇದು ಅಣೆಕಟ್ಟುಗಳು ಬಿಮಲ್ಗೆ, ರೋಡ್ ಬಿಮಲ್ಗೆ, CC road ಬಿಮಲ್ಗೆ, ಎಲ್ಲ ಬಿಮಲ್. ಆದರೆ ಇವತ್ತು ಬಿಮಲ್ ಎಲ್ಲಿ ಮಾಯ ಆಗಿದ್ದಾರೆ? ಉಜಿರೆಯ ಆ ಪ್ಲ್ಯಾಂಟು ಯಾಕೆ ಮುಚ್ಚಿದ್ದಾರೆ ಅನ್ನುವುದೇ ನಮ್ಮ ಯಕ್ಷ ಪ್ರಶ್ನೆ. ಯಾಕೆ ಇವತ್ತು ಒಂದೇ ಒಂದು ಗಾಡಿ ಕೂಡ ಇವತ್ತು ಓಡಾಡ್ತಿಲ್ಲ? ಬಿಮಲ್ನವರು ಏನು ಸಾಮಾನ್ಯನಲ್ಲ, ನನಗೂ ಕೂಡ ಬೆದರಿಕೆ, ಒತ್ತಡ ಎಲ್ಲವನ್ನು ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಕಾಮಗಾರಿ ಇಲ್ಲಿಗೆ ನಿಲ್ಲಿಲ್ಲ. ಲೋಕಾಯುಕ್ತರಿಗೆ ಕೂಡ ನಾವು ದೂರನ್ನು ಕೊಟ್ಟಿದ್ದೇವೆ. ಲೋಕಾಯುಕ್ತರಿಗೆ ಒತ್ತಡ ಹಾಕುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಲೋಕಾಯುಕ್ತಕ್ಕೆ ಕೊಟ್ಟ ದೂರಿಗೆ ನಮಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೋಟಿಸ್ ಕೂಡ ನಾವು ಹೋಗಿ ಅದಕ್ಕೆ ಅಪಿಯರ್ ಕೂಡ ಆಗ್ತಾ ಇದ್ದೇವೆ. ಆದರೂ ಕೂಡ ಕರ್ನಾಟಕ ಲೋಕಾಯುಕ್ತ ಸುಮ್ಮನೆ ಕೂತಿಲ್ಲ, ಅಲ್ಲೂ ಕೂಡ ಒತ್ತಡ ಹಾಕುವ ಕೆಲಸವನ್ನು ಮಾಡ್ತಿದ್ದಾರೆ. ಯಾರು ಅದಕ್ಕೆ ಅಲ್ಲಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಗೆ ಜೀವ ಬೆದರಿಕೆ ಕೂಡ ಬರ್ತಾ ಇದೆ. ಇಂಥ ಒಂದು ಪ್ರಸಂಗ ಬೆಳ್ತಂಗಡಿಯಲ್ಲಿ ನಡೀತಾ ಇದೆ. ನಮ್ಮ ಒಟ್ಟಾರೆಯಾಗಿ ನಮ್ಮ ವಿಚಾರ, ಈ ಟೆಂಡರ್ನಲ್ಲಿ 2 ಕೋಟಿ ರೂಪಾಯಿ ಹೆಚ್ಚುವರಿ ಹಣವನ್ನು ಕಟ್ಟಡ ಸಂಪೂರ್ಣಗೊಂಡಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತವರೆಗೂ ಬಾಗಿಲು ಓಪನ್ ಮಾಡಿಲ್ಲ. ಇವತ್ತವರೆಗೂ ಸಾರ್ವಜನಿಕರಿಗಾಗಲಿ ಅಧಿಕಾರಿಗಳಿಗಾಗಲಿ ಯಾರಿಗೂ ಕೂಡ ಅದನ್ನು ಇವತ್ತವರೆಗೂ ಬಿಟ್ಕೊಟ್ಟಿಲ್ಲ. ನೀವು ಉದ್ಘಾಟನೆಗೆ ನೀವು ಹೋಗಿದ್ದೀರಿ, ಇದಾದ ನಂತರವೂ ಕೂಡ ಅದಕ್ಕೆ ಬೀಗ ಜಡಿಯುವಂಥ ಕೆಲಸ ಆಗಿದೆ. ಇವತ್ತು ಸಾರ್ವಜನಿಕರ ಸರಿಸುಮಾರು 7 ಕೋಟಿಯಷ್ಟು ದುಡ್ಡು ಅದಕ್ಕೆ ವ್ಯಯ ಆಗಿದ್ರು ಕೂಡ ಇವತ್ತು ಕೂಡ ಸಾರ್ವಜನಿಕ ಉಪಯೋಗಕ್ಕೆ ಅಥವಾ ಅಧಿಕಾರಿಗಳ ಉಪಯೋಗಕ್ಕೆ ಇವತ್ತು ಕೂಡ ಬಿಟ್ಟಿಲ್ಲ. ಗುಪ್ತವಾದ ಮೀಟಿಂಗ್ಗಳು ಇವತ್ತು ಅಲ್ಲಿ ನಡೀತಾ ಇದೆ. ಯಾವ ವಿಚಾರವನ್ನು ಅಧಿಕಾರಿಗಳನ್ನು ಕರೆದು ಆಫೀಸಲ್ಲಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಗುಪ್ತವಾದ ಮೀಟಿಂಗ್ 8 ಗಂಟೆ 9 ಗಂಟೆಗೆ ಇವತ್ತು ಮಾತಾಡ್ತಾ ಇದ್ದೆ. ಇವತ್ತು ಪ್ರತಿ ಕಂಬಗಳು, ಗೋಡೆಗಳು ಈ ಭ್ರಷ್ಟಾಚಾರ ಅನಾಚಾರದ ವಿಚಾರವನ್ನ ಮಾತಾಡ್ತಾ ಇದೆ. ಇನ್ನು 100 ವರ್ಷ ಕಾಲ ಈ ಭ್ರಷ್ಟಾಚಾರದ ಬಗ್ಗೆ ಈ ಕಂಬಗಳು ಮಾತಾಡುತ್ತೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಟ್ಟಡ ಸಂಪೂರ್ಣಗೊಂಡಿದೆ ಅಂತ ಘೋಷಣೆ ಆಗುತ್ತೆ. ಕಟ್ಟಡದ ಹೆಚ್ಚುವರಿ ಕಾಮಗಾರಿ ನಾಮಕಾವಸ್ಥೆ ಟೆಂಡರ್ ಪ್ರಕಟಣೆ ಆಗಿದೆ. ಅದಾದ ನಂತರ ಯಾವುದೋ ಸುಳ್ಳು ರಸೀದಿಗಳನ್ನು ಸೃಷ್ಟಿ ಮಾಡಿ ಸರ್ಕಾರದಿಂದ 2 ಕೋಟಿ ರೂಪಾಯಿ ಹೆಚ್ಚುವರಿಯನ್ನು ಕಬಳಿಸುವ ಸಂಚನ್ನು ರೂಪಿಸಿದ್ದಾರೆ. ಈ ಎಲ್ಲ ಆರೋಪಗಳ ಪರವಾಗಿ ಇವತ್ತು ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ಟಿದ್ದೇವೆ. ಅದು ಸಾಧಾರಣ 1 ವರ್ಷದಿಂದ ಅದಕ್ಕೆ ತನಿಖೆ ಆಗ್ತಾ ಇದೆ. ಆದರೆ ಲೋಕಾಯುಕ್ತದಲ್ಲಿ ನಮಗೆ ಬಹುಶಃ ಬಹಳ ಒತ್ತಡ ಆಗ್ತಾ ಇದ್ದಾರೆ. ಕೆಲವು ಅಧಿಕಾರಿಗಳು ಒತ್ತಡದಿಂದ ಲೋಕಾಯುಕ್ತದಲ್ಲೂ ಕೂಡ ಈ ಕೇಸನ್ನು ಮುಚ್ಚುವಂಥ ಪ್ರಸಂಗ ಬರ್ತಾ ಇದೆ. ಅದರಲ್ಲೂ ಕೂಡ ಒಬ್ಬರು ಬೆಳ್ತಂಗಡಿ ಅವರೇ ಒಬ್ಬರ ಪಾತ್ರ ಅದರಲ್ಲಿದೆ.
ಮುಂದಿನ ದಿನಗಳಲ್ಲಿ ಅವ್ರು ಏನಾದರೂ ಇದಕ್ಕೆ ಒತ್ತಡವನ್ನು ಹಾಕಿದ್ರೆ ಅವರ ಹೆಸರನ್ನು ನಾನು ಸಾರ್ವಜನಿಕವಾಗಿ ಬಹಿರಂಗಪಡಿಸ್ತೇನೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರೊಂದಿಗೆ ನಾವು ಈ ಕೇಸನ್ನು ನಾಳೆಯಿಂದ ಇದರ ಹಿಂದೆ ಬಿದ್ದು ಸ್ವತಃ ಲೋಕಾಯುಕ್ತರನ್ನು ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ, PWD ಸಚಿವರನ್ನು ಭೇಟಿ ಮಾಡಿ ಇದರ ಬಗ್ಗೆ SIT ತನಿಖೆ ಆಗಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಯಾಕೆ SIT ತನಿಖೆ? ಇದರಲ್ಲಿ ಶಾಸಕರ ಪಾತ್ರ ಇದೆ, ಇದರಲ್ಲಿ ಅಧಿಕಾರಿಗಳ ಪಾತ್ರ ಇದೆ, ಇದರಲ್ಲಿ ಖಾಸಗಿ ಸಂಸ್ಥೆಗಳಿದೆ, ಇದರಲ್ಲಿ ಬೇರೆ ಬೇರೆ ಜಿಲ್ಲೆಯ ಪೊಲೀಸರು ಇದರಲ್ಲಿ ಇನ್ವಾಲ್ವ್ ಆಗಬೇಕಾಗುತ್ತೆ. ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ, ಬೇರೆ ಬೇರೆ ಇಲಾಖೆಗಳು ಇದರಲ್ಲಿ ಭಾಗವಹಿಸಬೇಕಾಗುತ್ತೆ. ಹೀಗೆ ಸಮಗ್ರವಾಗಿ ಎಲ್ಲರೂ ಇದರಲ್ಲಿ ತನಿಖೆಯಲ್ಲಿ ಭಾಗವಹಿಸೋದ್ರಿಂದ SIT ತನಿಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಭ್ರಷ್ಟಾಚಾರ, ಇವತ್ತು ಪರಶುರಾಮ ಥೀಮ್ ಪಾರ್ಕಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ಬೆಳ್ತಂಗಡಿಯಲ್ಲಿ ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಇದನ್ನು ಸಾರ್ವಜನಿಕರ ಮುಂದೆ ತಂದು ಇಡುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಷ್ಟು ದೊಡ್ಡ ಭ್ರಷ್ಟಾಚಾರ ನಡೆಯುವಾಗ ಕೇವಲ ಅಧಿಕಾರಿಗಳು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. 2 ಕೋಟಿ ರೂಪಾಯಿ ಚುನಾವಣೆಯ 15 ದಿವಸ ಮುಂಚೆ ಇದನ್ನ ಕಾಮಗಾರಿ ಆಗಿರುವಂಥ ಒಂದು ಕಟ್ಟಡಕ್ಕೆ ಹೆಚ್ಚುವರಿ 2 ಕೋಟಿ ರೂಪಾಯಿಯನ್ನು ತಂದು ಎಲ್ಲ ಕೆಲಸ ಆದಮೇಲೆ ಟೆಂಡರ್ ಇದೆಲ್ಲ ಆದಮೇಲೆ ವರ್ಕ್ ಡನ್ ತಗೊಳ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಶಾಸಕರ ಪಾತ್ರ ಅಲ್ಲದೆ ಇನ್ನು ಯಾರ ಪಾತ್ರ ಅಂತ ನೀವು ಹೇಳ್ತೀರಾ ಹೇಳಿ?
2018ರ ನಂತರ.
ಚುನಾವಣೆ ಪೂರ್ವದಲ್ಲಿ ನಾವು ಹೇಳಿದ್ವಿ, ನಾವು 40%ನ ವಾಸನೆ ಬೆಳ್ತಂಗಡಿಯಲ್ಲಿದೆ, 40%ನ ಭ್ರಷ್ಟಾಚಾರ ಬೆಳ್ತಂಗಡಿಯಲ್ಲಿ ನಡೀತಿದೆ ಅಂತ ಹೇಳಿದ್ದೇವೆ. ನೀವು ಹೇಳಿದ್ರೆ ಯಾವುದನ್ನು ಬಹಿರಂಗಪಡಿಸಲಿಲ್ಲ ಅಂತ ನೀವು ಒಂದು ದಿವಸ ನಮ್ಮನ್ನು ಕೇಳ್ಬೋದು. ಅದಕ್ಕೆ ಇದನ್ನು ಇವತ್ತು ಬಹಿರಂಗಪಡಿಸ್ತಾ ಇದ್ದೀನಿ. ಇದರಲ್ಲಿ 40% ಅಲ್ಲ, ಇದರಲ್ಲಿ 60% ಭ್ರಷ್ಟಾಚಾರ ಆಗಿದೆ ಅನ್ನೋ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
King and Queen Unisex Saloon. ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.